ಎಲ್ಲಿ ಅಣ್ಣಯ್ಯ?
ಅಲ್ಲಿ ಕಾಣುತ್ತಿರುವುದಲ್ಲ ತಂಗಿ, ಆ ದುರುಳರನ್ನು ನೀನು ಹೇಗೆ ಮೋಹಿಸಬಲ್ಲೆ? ಅದಕ್ಕೆ ಬೇಕಾದ ನಟ ನಾಟ್ಯ ವೈಯಾರಗಳು ನಿನ್ನಲ್ಲಿರುವ ತಂಗಿ ಕಮಲಾಂಗಿ.
ಬ್ರಹ್ಮ ಮಾನಸ ಪುತ್ರ,
ಅವು ತಂಗಿ.
ನಿನಗೂ ನನ್ನಲ್ಲಿ ಸಂದೇಹವೇ? ಅಣ್ಣಯ್ಯ, ನಾನು ಹುಟ್ಟುವಾಗಲೇ ಸಕಲ ಕಲಾ ಪ್ರವೀಣನಾಗಿ ಹುಟ್ಟಿರುವೆನು.
ಅವು ತಿಲೋತ್ತಮೆ,
ಬಾರದ ಕಲೆ ಇಲ್ಲ, ತಿಳಿಯದ ವಿದ್ಯೆ ಇಲ್ಲ. ಅಣ್ಣಯ್ಯ, ನಿನಗೆ ಅನುಮಾನವಿದ್ರೆ ಅಭಿನಯವನ್ನು ಮಾಡಿ ತೋರಿಸಲಿ ಅಣ್ಣಯ್ಯ.
ಅವು ತಂಗಿಯಮ್ಮ, ತೋರಿಸು ತಂಗಿ. ಚೀ ಚೀ ಚೀ, ಆಗಲ್ಲಮ್ಮ, ಹೇಳಿಕೊಡುವನು ಕೇಳು ತಂಗಿ.
ಮತ್ತೆ ಹೇಗೆ ಅಣ್ಣಯ್ಯ? ಚೆನ್ನಾಗಿ ಹೇಳು ಅಣ್ಣಯ್ಯ.
ನಟರಾಜನ ನಾಟ್ಯದ ದಿತ್ತೈ, ನಟರಾಜನ ನಾಟ್ಯದ ದಿತ್ತೈ, ನಟರಾಜನ ನಾಟ್ಯದ ದಿತ್ತೈ, ವೈಖರಿಯ ನಟರಾಜನ ನಾಟ್ಯದ. ನಟಮಯ ನವಭಾವ ಸುರಗಣ ಮನೋಹರ, ನಟಮಯ ನವಭಾವ ಸುರಗಣ ಮನೋಹರ, ನಟನ ವಿಲಾಸ ನವ ವಿಭವ, ನಟನ ವಿಭಾವ ನವ ವಿಭವ, ನಟನ ವಿಲಾಸ ಮಧುಕೇಶ್ವರ ಶುಭಕರ ಓಂಕಾರ, ನಟರಾಜನ ನಾಟ್ಯದ ದಿತ್ತೈ, ನಟರಾಜನ ನಾಟ್ಯದ ದಿತ್ತೈ, ನಟರಾಜನ ನಾಟ್ಯದ. ಫಲ ಬಲ ತಂಗಿ, ಸರ್ವ ಲಕ್ಷಣ ಸಮಾತಳು ನೀನಾಗಿರುವಿ. ನಿನ್ನಲ್ಲಿ ಸಕಲ ಸಂಗೀತಗಳು ಇರುವವು. ಆ ದುರುಳರು ಖಂಡಿತವಾಗಿ ನನ್ನ ಬಲೆಗೆ ಬೀಳುವರು.